ದಲಿತರ ಆಸ್ತಿ ಕಬಳಿಸುವುದು ಹಾಗೂ ಅವರ ಮೇಲಿನ ಹಲ್ಲೆಗಳನ್ನು ಖಂಡಿಸಿ ಗುಡಿಬಂಡೆ ತಾಲೂಕು ಕಚೇರಿ ಎದುರು ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಪ್ರತಿಭಟನೆ ನಡೆಸಿತು. ಸದ್ಯ ಪ್ರತಿಭಟನೆ ವೇಳೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಉಪ ತಹಸೀಲ್ದಾರ್ ಮೂಲಕ ಕಂದಾಯ ಸಚಿವರಿಗೆ ಒಕ್ಕೂಟದಿಂದ ಮನವಿ ಸಲ್ಲಿಸಲಾಯಿತು. ಇದೇ ವೇಳೆ ಮಾತನಾಡಿದ ಒಕ್ಕೂಟದ ಮುಖಂಡ ಜಿವಿ ಗಂಗಪ್ಪ, ದಲಿತರ ರಕ್ಷಣೆ ಹಾಗೂ ಅವರನ್ನು ಅಭಿವೃದ್ಧಿ ಮಾಡುವಲ್ಲಿ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ ಅಂತ ಆರೋಪಿಸಿದರು. ಇದಲ್ಲದೆ ತಾಲೂಕಿನಾದ್ಯಂತ ಶೇಕಡಾ ಐವತ್ತರಷ್ಟು ಜನಸಂಖ್ಯೆ ದಲಿತರಿದ್ದಾರೆ. ಇದರಲ್ಲಿ ಕೆಲವರು ಸರ್ಕಾರದಿಂದ ಭೂಮಿ ಪಡೆದುಕೊಂಡಿದ್ದಾರೆ. ಆದರೆ ಈ ಭೂಮಿಯನ್ನು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಕಸಿದುಕೊಳ್ಳುತ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಪರ ಅಂತ ಹೇಳಿ ನಾವು ಕೂಡ ದಲಿತರಿಗೆ ದಲಿತರನ್ನೆಲ್ಲ ಒಟ್ಟಿಗೆ ತಗೊಂಡೋಗಿ ಶೇಕಡ ಶೇಕಡ ಮೂವತ್ತಕ್ಕೂ ಹೆಚ್ಚು ಪರ್ಸೆಂಟ್ ಓಟುಗಳನ್ನ ದಲಿತರೇ ಹಾಕಿ ಅದು ನಿಲ್ಲಿಸಿದ್ದಾರೆ. ಅದಾದ್ರೆ ಅಲ್ಲಿನ ಮೇಲಿನ ಕೆರೆಗಳು ಬದಲಾವಣೆ ಆಗಿದೆ, ಇಲ್ಲಿನ ಕೆರೆಗಳು ಅದೇ ಉಳ್ಕೊಂಡಿದೆ. ಸ್ಥಳೀಯವಾಗಿರ್ತಕ್ಕಂಥ ತಾಲೂಕು ಆಡಳಿತ ಸಂಪೂರ್ಣವಾಗಿ ಬಡವರ ವಿರೋಧ ಸರ್ಕಾರ ನೀತಿಗಳನ್ನ ಅನುಸರಿಸ್ತಾ ಇದೆ. ಇಲ್ಲಿ ಈ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡಂತಹ ಪರಿಸ್ಥಿತಿಯಲ್ಲಿ ತಿಮ್ಮಕ್ಕ ಅವರ ಕುಟುಂಬ ಅವರಿಗೆ ಸರ್ಕಾರದಿಂದ ಮನೆ ಮಂಜೂರಾತಿ ಆಗಿದೆ ಮಂಜೂರಾತಿ ಆಗಿದೆ. ಬಿದ್ದೋಗಿರೋ ಮನೆಗೆ ಗಮನಕ್ಕಿರ್ಲಿ, ಸಮಾಜಕ್ಕೆ ಇದು ಗಮನಕ್ಕಿರ್ಲಿ. ಅತಿವೃಷ್ಟಿಯಿಂದ ಬಿದ್ದೋಗಿರೋ ಮನೆಗೆ ಸರ್ಕಾರದಿಂದಾನೇ ತೊಂಬತ್ತೈದು ಸಾವಿರದ ನೂರು ರೂಪಾಯಿ ರಿಲೀಸ್ ಮಾಡಿದ್ದಾರೆ. ಅದನ್ನ ಕೆಡವುವಷ್ಟೊತ್ತಿಗೆ ಹೊಸ ಮನೆ ಕಟ್ತೀವಿ ಅಂತ ಸರ್ಕಾರ ಕಟ್ಟ ಬೀಳಿಸಿದ ತಕ್ಷಣನೇ ಕೆಲವು ಹಿತಾಸಕ್ತಿದಾರರು ಈ ಜಮೀನ್ ನಮ್ಗೆ ಸೇರುತ್ತೆ ಅಂತ ಹೇಳಿ ತೊಂದರೆ ಕೊಡ್ತಾರೆ. ಆ ದಿನಾನೇ ತಿಮ್ಮಕ್ಕ ಅವರು ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ ಅವರು ರಾಜಿ ಪಂಚಾಯತಿ ಮಾಡ್ತಾರೆ. ದಲಿತರ ಸ್ವಾಧೀನಕ್ಕೆ ಧಕ್ಕೆ ಬಂದಾಗ ಇಮಿಡಿಯೇಟ್ ಆಗಿ ಅಟ್ರಾಸಿಟಿ ಆಕ್ಟ್ ಅಲ್ಲಿ ಕೇಸ್ ಮಾಡ್ಬೇಕು ಅಂತ ಆಗ್ತಾ ಇದೆ. ಅವ್ರು ಮಾಡಿದ್ದ ದುರಂತ ಏನಪ್ಪಾ ಅಂದ್ರೆ ರಾಜಿ ಪಂಚಾಯತ್. ಆಮೇಲೆ ಕೋರ್ಟ್ ಹೋಗ್ತಾರೆ. ಎಂತ ದುರಂತ ನೋಡಿ ಇದು. ಅತಿವೃಷ್ಟಿಯಿಂದ ಬಿದ್ದೋಗಿರೋ ಮನೆಗೆ ಸರ್ಕಾರದಿಂದನೇ ದುಡ್ಡು ಕೊಡ್ತಾರೆ. ಕೋರ್ಟ್ ಹೋಗಿದ್ದಾರೆ ಅಂತ ನಮ್ಮ ಸಮೂಹ ಹೇಳ್ತಾರೆ. ಅವ್ರು ಕೋರ್ಟ್ ಹೋಗಿರೋ ಸರ್ವೆ ನಂಬರ್ ಮೇಲೆ ಕೋರ್ಟ್ ಹೋಗಿರೋದು. ತಿಮ್ಮಕ್ಕ ಅವರ ಔಟ್ ಲಿಸ್ಟ್ ಇಪ್ಪತ್ತೆರಡು ಮೇಲೆ ಅಲ್ಲ. ಇದನ್ನ ಕ್ಲಿಯರ್ ಆಗಿ ಮಾನ್ಯ ಎಸ್ ಪಿ ಸಾಹೇಬ್ರು ಹೇಳಿದೀವಿ, ಡಿ ಎಸ್ ಪಿ ಅವ್ರಿಗೆ ಹೇಳಿದೀವಿ, ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳಿದೀವಿ, ಮಾನ್ಯ ಇಲ್ಲಿ ಬಂದಿರತಕ್ಕಂತ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದೀವಿ. ಆದರೆ ಅವ್ರು ಹೇಳ್ತಾ ಇರೋದು ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಅಲ್ಲಿ ಇದೆ. ಆಮೇಲೆ ಅವರು ಹಿತಾಸಕ್ತರು ಬಂದು ಅರ್ಜಿ ಕೊಡ್ತಾರೆ ಅವರಿಗೆ. S C S T cell Bengaluru ಕಮಿಷನ್ಗೆ ಹಾಕಿದ್ವಿ ನಾವು, ಈ ತರ ಅನ್ಯಾಯ ಆಗ್ತಾ ಇದೆ ಅಂತ. ಅದು ಮಾನ್ಯ ತಹಸೀಲ್ದಾರ್ ಅವರಿಗೆ, ಎ ಸಿ ಅವರಿಗೆ, ಡಿ ಸಿ ಅವರಿಗೆ ನೋಟಿಸ್ ಆಗಿದೆ.
ತದನಂತರ ಡಿ ಸಿ ಅವರಿಗೆ ಮತ್ತು ಎ ಸಿ ಅವರಿಗೆ, ತಹಸೀಲ್ದಾರ್ಗೆ ಲಿಖಿತ ಅರ್ಜಿಯನ್ನು ಕೊಡ್ಸಿದ್ವಿ ಫಲಾನುಭವಿಯಿಂದ. ಅದು ಖಾಲಿ ಪೇಪರ್ ಹಂಗೆ ಇದೆ. ಕೇವಲ ಎ ಆರು ಏಳು ಕೋಡ್ ಆಗಿ ದುರಸ್ತಾಗಿರ್ತಕ್ಕಂಥ ಎರಡನೇ ವರ್ಗಾವಣೆ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇತ್ತು ನಾವು ಕೊಟ್ಟ ಅರ್ಜಿಗಳು. ಅಷ್ಟರ ಎಲೆಕ್ಷನ್ ಬಂತು, ಟೋಟಲ್ ಹದಿನಾರು ಕೋಡ್ಗಳನ್ನ ಮಾಡಿದ್ದಾರೆ. ಹದಿನಾರು ಕೋಡ್ಗಳನ್ನ ಮಾಡಿ ಅದರಲ್ಲಿ ಅರ್ಧ ಭಾಗವನ್ನ ಭೂ ಪರಿವರ್ತನೆ ಮಾಡಿದ್ದಾರೆ. ಇವೆಲ್ಲಾನು ತಾಲೂಕು ತಹಸೀಲ್ದಾರ್ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನಾನು ಹೊಸದಾಗಿ ಬಂದಿದ್ದೀನಿ, ದಾಖಲೆಗಳಿಲ್ಲ ಅಂತ. ಇಡೀ ರೆಕಾರ್ಡ್ ರೂಮ್ ರೆಕಾರ್ಡ್ ರೂಮ್ ನಲ್ಲಿ ಒಂದು ಪೇಪರ್ ಪಹಣಿ ಬಿಟ್ರೆ ಎಲ್ಲಾ ಪೇಪರ್ ಧ್ವಂಸ ಮಾಡಿದ್ದಾರೆ, ಸರ್ವನಾಶ ಮಾಡಿದ್ದಾರೆ. ಇದು ಭೂ ಅಭಿವೃದ್ಧಿ ಕಾರ್ಯ ಮಾಡತಕ್ಕಂತ ಒಂದು ವಿಜಯೋತ್ಸವ. ಅದು ನಮ್ಮಲ್ಲಿರ್ತಕ್ಕಂಥ ದಾಖಲೆ ಕೊಟ್ರೆ ನೋಡಿ, ಇಲ್ಲಿ ನೋಡಿರ್ಬೋದು ಪೇಪರ್ ಈ ಅಲಾಂಗ್ ವಿತ್ ಇ ಸಿ, ಜಾತಿ ಪ್ರಮಾಣ ಪತ್ರ, ಕ್ರಯ ಪತ್ರ, ಹಳೆ ಪಹಣಿಗಳು, ಇದನ್ನು ಪರಿಗಣಿಸಿಲ್ಲ. ಇವತ್ತು ಎಲ್ಲಿಗೆ ಬಂದಿದೆ ಅಂದ್ರೆ ಪೊಲೀಸರು ಫೋನ್ ಮಾಡ್ತಾ ಇದಾರೆ, ಅವ್ರು ಬಿಡಿಸ್ಕೊಳ್ಬೇಕಂತ. ಭೂ ಅಭಿವೃದ್ಧಿಕಾರರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ದಲಿತರ ಮೇಲೆ, ನೀವು ತಂಟೆಗೆ ಹೋಗ್ಬಾರ್ದು, ನಿಮ್ಗೆ ಪಹಣಿ ಇಲ್ಲ, ನೀವು ಕೋರ್ಟ್ಗೆ ಹೋಗಿ ಅಂತ. ಹಾಗಾದ್ರೆ ನಾವು ಇಷ್ಟು ಅರ್ಜಿಗಳು ಕೊಟ್ಟಿದ್ದು ಈ ಸರ್ಕಾರಕ್ಕ ಇಲ್ಲದೆ ಇದ್ರೆ ಯಾವ್ದಾದ್ರು ಸಪರೇಟ್ ಏಜೆನ್ಸಿಗೆ ಕೊಟ್ಟಿರೋದು ನಾವು. ನಾವು ಯಾವ ದಾಖಲೆ ಇಟ್ಕೊಂಡು ಅವ್ರು ಭೂ ಪರಿವರ್ತನೆ ಮಾಡಿದಿರಿ? ಪಹಣಿ ಒಂದೇ ನಮ್ಗೆ ದಾಖಲೆ ಅಲ್ಲ ಅಂತಾರೆ. ನಾವು ನೋಟಿಸ್ ಮಾಡ್ಬೇಕಾಗಿತ್ತು, ನೀವು ಸೂಕ್ತ ದಾಖಲೆ ಇಲ್ಲ ಅಂತ. ಇದುವರೆಗೂ ಡಿ ಸಿ ಇಂದ ಬಿಟ್ರೆ ಇದುವರೆಗೂ ಯಾವುದೇ ಅಭಿವೃದ್ಧಿ ನಮಗೆ ಇಂಟಾಸ್ ಮೆಂಬರ್ ಬಂದಿಲ್ಲ. ಮೇಲಾಗಿ ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯ, ಇದು ಭೂ ಮಂಜೂರಾತಿ ಯಾರಿಗಾದ್ರೂ ಬಡವರಿಗಾಗಿದ್ರೆ, ಅಕ್ರಮ ಪರಮಾರಿ ಆದ್ರೆ ವಿಶೇಷವಾಗಿ ಕರ್ತವ್ಯ ನಿರ್ವಹಿಸಕ್ಕೆ ಮಾಡತಕ್ಕಂತ ಒಂದು ಡೈರೆಕ್ಟರ್ಸ್ ಆಫೀಸ್ bengaluru ಲ್ಲಿ ಫೈಲ್ ಮಾಡಿದ್ವಿ. ಅದು ಕೂಡ ಕೋಲಾರಲ್ಲಿ ಇರ್ತಕ್ಕಂತ ಡಿ ಎಸ್ ಪಿ ಆಫೀಸ್ ಬಂದಿದೆ. ಟೋಟಲ್ ಇನ್ಕ್ವೈರಿ ಮಾಡಿದಾರೆ ಅವನ್ನೆಲ್ಲ ಕರೆದು. ಈಗ ಹೇಳ್ತಿದ್ದಾರೆ ನಮ್ಗೆ ಯಾರು ನೋಟಿಸ್ ಮಾಡಿಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಇದ್ದಾರೆ.